ನಾಯಕತ್ವ ಬದಲಾವಣೆ ಕಣ್ಣ ಮುಚ್ಚಾಲೆ, ಸಿಡಬ್ಲ್ಯೂಸಿ ಸಭೆಯಲ್ಲೂ ಆಗಿಲ್ಲ ಕುರ್ಚಿ ಕದನದ ಚರ್ಚೆ. ಜನವರಿ ಹದಿನೈದರ ಬಳಿಕ ಕ್ಷಿಪ್ರ ಬೆಳವಣಿಗೆ ನಿರೀಕ್ಷೆ. ಕಾಂಗ್ರೆಸ್ನಿಂದ ಮನ್ರೇಗಾ ಬಚಾವ್ ಆಂದೋಲನ, ಜನವರಿ ಐದರಿಂದ ದೇಶಾದ್ಯಂತ ಹೋರಾಟ, ಕೇಂದ್ರದ ವಿರುದ್ಧ ಕೈಪಡೆ ನಿರ್ಧಾರ. ಲೋಕಲ್ ಸಮರದಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಬಗ್ಗೆ ಸ್ಪಷ್ಟನೆ, ವರಿಷ್ಠರ ಗೌಡರ ತೀರ್ಮಾನಕ್ಕೆ ಬದ್ಧ, ಬೆಂಗಳೂರಲ್ಲಿ ವಿಜಯೇಂದ್ರ ಹೇಳಿಕೆ. ಪೈರಸಿ ವಿರುದ್ಧ ಕಿಚ್ಚ ಸುದೀಪ್ ಸಮರ, ಒಂಬತ್ತು ಸಾವಿರ ಮಾರ್ಕ್ ಚಿತ್ರದ ಲಿಂಕ್ ಡಿಲೀಟ್, ಕೆಟ್ಟ ಕಮೆಂಟ್ ಮಾಡುವವರು ವೇಸ್ಟ್ ಎಂದ ಮ್ಯಾಕ್ಸ್. ಇಂದು ಶ್ರೀಲಂಕಾ ವಿರುದ್ಧ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯ, ಹರ್ಮನ್ ಪಡೆಗೆ ಸತತ ನಾಲ್ಕನೇ ಜಯದ ನಿರೀಕ್ಷೆ, ಗೆಲುವಿನ ಓಟ ವಿಸ್ತರಿಸುವ ಹಂಬಲ.